ಊರ ಕೇರಿ ತಿರುಗಲಿಲ್ಲ, ಜಾರತನವ ಮಾಡಲಿಲ್ಲ. ಪಾರವಂದು ಹುಟ್ಟಿತಲ್ಲ, ನಾರಿಯರು ಕೇಳಿರಿ ಸಲ್ಲ. ಕಡಕೋಳದ ಮಡಿವಾಳಪ್ಪನವರು ರಚನೆ, ಅವರ ತಾಯಿ ಗಂಗಮ್ಮನವರು ಬರೆದಿರುವಂಥ ಈ ಹಾಡು. ಮಡಿವಾಳಪ್ಪನವರು ಅಷ್ಟೇ ತತ್ವಜ್ಞಾನಿ ಆಗಿರಲಿಲ್ಲ, ಅವರಾಗ ಜನ್ಮ ನೀಡಿರುವಂತಹ ತಾಯಿ ಕೂಡ ಬಹಳ ಜ್ಞಾನವಂತಳು. ಆಕೆ ಬರೆದಿರುವಂಥ ಈ ಹಾಡು, ಮಡಿವಾಳಪ್ಪನ ತಾಯಿ ಬರೆದಿದ್ದ ಹಾಡ ಕೇಳಿ. ಮಗನೊಂದು ಹಡದೇನಲ್ಲ, ಮದುವಿ ಗಂಡ ಮನಿ ಒಳಗಿಲ್ಲ. ಮಗನೊಂದು ಹಡದೇನಲ್ಲ, ಮದುವಿ ಗಂಡ ಮನಿ ಒಳಗಿಲ್ಲ. ಮಗನೊಂದು ಹಡದೇನಲ್ಲ, ಮದುವಿ ಗಂಡ ಮನಿ ಒಳಗಿಲ್ಲ. ಎಂತಾದು ಜಗವೇ ತಾಯಿ, ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ. ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ. ಜಾಣಿನ ಸುಳ್ಳು ಹೇಳೋದಿಲ್ಲ, ಜಾಣಿನ ಸುಳ್ಳು ಹೇಳೋದಿಲ್ಲ. ಮಗನೊಂದು ಹಡದೇನಲ್ಲ, ಮದುವಿ ಗಂಡ ಮನಿ ಒಳಗಿಲ್ಲ. ಮಗನೊಂದು ಹಡದೇನಲ್ಲ, ಮದುವಿ ಗಂಡ ಮನಿ ಒಳಗಿಲ್ಲ. ತುಪ್ಪ ಎಣ್ಣೆ ಎರೆಯಲಿಲ್ಲ, ಚಪ್ಪಳಿಗೆ ಬಾರಿಸಲಿಲ್ಲ.
ತುಪ್ಪ ಎಣ್ಣೆ ಎರೆಯಲಿಲ್ಲ, ಚಪ್ಪಳಿಗೆ ಬಾರಿಸಲಿಲ್ಲ. ಮುಪ್ಪಿನವರು ಕೇಳಿರೆಲ್ಲ, ಮುಪ್ಪಿನವರು ಕೇಳಿರೆಲ್ಲ, ಅಪ್ಪನೆಂದು ಕರೆಯಲಿಲ್ಲ, ಅಪ್ಪನೆಂದು ಕರೆಯಲಿಲ್ಲ, ಅಪ್ಪ ಎಂದು ಕರೆಯಲಿಲ್ಲ, ಅಪ್ಪ ಎಂದು ಕರೆಯಲಿಲ್ಲ, ಅಪ್ಪ ಎಂದು ಕರೆಯಲಿಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನಿ ಒಳಗಿಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನೆಯಾಗಿಲ್ಲ. ಎಂತಾದು ಜಗವೇ ತಾಯಿ, ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ. ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ, ಜಾಣಿನ ಸುಳ್ಳು ಹೇಳೋದಿಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನೆ ಬಳಗಿಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನೆಯಾಗಿಲ್ಲ. ಊರ ಕೇರಿ ತಿರುಗಲಿಲ್ಲ, ಜಾರತನವು ಮಾಡಲಿಲ್ಲ. ಆ ಊರ ಕೇರಿ ತಿರುಗಲಿಲ್ಲ, ಜಾರತನವ ಮಾಡಲಿಲ್ಲ. ಪಾರವಂದು ಹುಟ್ಟಿತಲ್ಲ, ಪಾರವಂದು ಹುಟ್ಟಿತಲ್ಲ, ನಾರಿಯರು ಕೇಳಿರಿ ಸೊಲ್ಲ. ಪಾರವಂದು ಹುಟ್ಟಿತಲ್ಲ, ನಾರಿಯರೇ ಕೇಳಿರಿ ಸೊಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನಿ ಒಳಗಿಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನಿ ಒಳಗಿಲ್ಲ. ವಾ ವಾ. ಉಂಡು ಹುಟ್ಟು ತಿರುಗಲಿಲ್ಲ, ಮಿಂಡಿನ ಬಸಿರಾಗಲಿಲ್ಲ.
ಉಂಡು ಉಟ್ಟು ತಿರುಗಲಿಲ್ಲ, ಮಿಂಡಿನ ಬಸಿರಾಗಲಿಲ್ಲ. ಉಂಡು ಬುಟ್ಟು ತಿರುಗಲಿಲ್ಲ, ಮಿಂಡಿನ ಬಸಿರಾಗಲಿಲ್ಲ. ಪುಂಡ ಮಹಾಂತೇಶ ನಿನ್ನ, ಪುಂಡ ಮಹಾಂತೇಶ ನಿನ್ನ ಕಂಡು ಹೆಸರಗಿಟ್ಟೇನಲ್ಲ. ಪುಂಡ ಮಹಾಂತೇಶ ನಿನ್ನ ಕಂಡು ಹೆಸರಗಿಟ್ಟೇನಲ್ಲ. ಪುಂಡ ಮಹಾಂತೇಶ ನಿನ್ನ ಕಂಡು ಹೆಸರ ಇಟ್ಟೇನಲ್ಲ. ಪುಂಡ ಮಹಾಂತೇಶ ನಿನ್ನ ಕಂಡು ಹೆಸರ ಇಟ್ಟೇನಲ್ಲ, ಕಂಡು ಹೆಸರ ಇಟ್ಟೇನಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನೆ ಒಳಗಿಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನೆ ಒಳಗಿಲ್ಲ. ಎಂತಾದು ಜಗವೇ ತಾಯಿ, ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ. ಎಂತಾದು ಜಗವೇ ತಾಯಿ, ಜಾಣಿನ ಸುಳ್ಳು ಹೇಳೋದಿಲ್ಲ, ಜಾಣಿನ ಸುಳ್ಳು ಹೇಳೋದಿಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನೆ ಒಳಗಿಲ್ಲ. ಮಗನೊಂದು ಹಡದೇನಲ್ಲ, ಮದುವೆ ಗಂಡ ಮನೆ ಒಳಗಿಲ್ಲ. ಹ್ಮ್. ಓ ಆ, ಏ.